ಅದರಿಂದ ಎಲ್ಲ ಅಧಿಕಾರಿಗಳು ಆಗಿಂದಾಗ್ಗೆ ಭೇಟಿ ಕೊಡ್ತಕ್ಕಂಥ ಸರ್ಪ್ರೈಸ್ ವಿಸಿಟ್ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಸೂಚನೆ ಕೊಟ್ಟಿದ್ದೀನಿ ಅದ್ರ ಜೊತೆಗೆ ಶಿಕ್ಷಣ ಇಲಾಖೆ ಮೈಸೂರು ಜಿಲ್ಲೆನಲ್ಲಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿರ್ತಕ್ಕಂಥ ಸಂಖ್ಯೆ ಕಳೆದ ವರ್ಷಕ್ಕೆ ಹೋಲ್ಕೆ ಮಾಡಿದ್ರೆ ಕಡಿಮೆ ಆಗಿದೆ ಕಳೆದ ವರ್ಷ ಮೈಸೂರು ಜಿಲ್ಲೆ ಇಡೀ ರಾಜ್ಯದಲ್ಲಿ ಏಳನೇ ಸ್ಥಾನದಲ್ಲಿತ್ತು ಈ ವರ್ಷ 14ನೇ ಸ್ಥಾನಕ್ಕೆ ಬಂದಬಿಡಿದೆ ಅದಕ್ಕೆ ಜಿಡಿಪಿ ವಿಓಗಳು ಜವಾಬ್ದಾರಿ ತಗಬೇಕು ವರ್ಷ ಜಿಡಿಪಿ ಮಾಡಿದೀವಿ ವಿಓಗಳು ಅವರು ಮುಂದಿನ ಎಸ್ ಎಸ್ ಎಲ್ ಸಿ ಮತ್ತೆ ಯು ಸಿ ಪರೀಕ್ಷೆನಲ್ಲಿ ಜಿಲ್ಲಾ ಸ್ಥಾನಮಾನದಲ್ಲಿ ಏಳಕ್ಕಿಂತ ಕಡಿಮೆ ಇರಬೇಕು ಅಂತ ಹೇಳಿದ್ದೀನಿ ಆಮೇಲೆ ಅರಣ್ಯ ಇಲಾಖೆ ವೈಲ್ಡ್ ಲೈಫ್ ಸೆಕ್ರೆಟರಿ ಬಂದಿದ್ರು ಇತ್ತೀಚಿನ ದಿನಗಳಲ್ಲಿ ಒಂದು ತಿಂಗಳಲ್ಲಿ ಮೂರು ಜನ ಹುಲಿಯಿಂದ ಸಾವನ್ನಪ್ಪಿದ್ದಾರೆ ಕಾರಣ ಯಾಕೆ ಕಾಡಿನಿಂದ ಹೊರಗಡೆ ಬರ್ತವೆ ಕಾಡು ಪ್ರಾಣಿಗಳು ಆನೆಗಳಿರ್ಬೋದು ಹುಲಿಗಳಿರ್ಬೋದು ಚಿರತೆಗಳಿರ್ಬೋದು ಹಂದಿಗಳಿರ್ಬಹುದು ಯಾಕೆ ಬರ್ತವೆ ಅಂತಂದ್ರೆ ಅವರು ಕೊಡ್ತಕ್ಕಂತ ಉತ್ತರ ಒಂದು ಹುಲಿಗಳ ಸಂಖ್ಯೆ ಆನೆಗಳ ಸಂಖ್ಯೆ ಜಾಸ್ತಿ ಆಗಿದಾವೆ ಅಂತ ನಾನು ಅವರು ಕೊಡ್ತಕ್ಕಂಥ ಉತ್ತರದಿಂದ ಸಮಾಧಾನ ಆಗಿಲ್ಲ ನಾನು ಹೇಳಿದ್ದೀನಿ ಅಲ್ಲಿ ನೀರು ಮೇವು ಮತ್ತೆ ಇದು ಜಾಸ್ತಿ ಬೆಳೆದು ಬಿಟ್ಟಿದೆ ಅದನ್ನೆಲ್ಲ ಕ್ಲೀನ್ ಮಾಡಬೇಕು ಮತ್ತೆ ಕೆರೆಗಳಲ್ಲಿ ಗುಂಡಿಗಳಲ್ಲಿ ನೀರು ಸಿಗಬೇಕು ಆನೆಗಳಿಗೆ ಮತ್ತೆ ಹುಲಿಗಳಿಗೆ ನೀರು ಸಿಗಬೇಕು ಮೇವು ಸಿಗಬೇಕು ಅದನ್ನು ಕಟ್ಟುನಿಟ್ಟಾಗಿ ಮಾಡಲೇಬೇಕು ಅಂತ ಹೇಳಿದ್ದೀನಿ ಆಮೇಲೆ ಇದಕ್ಕೆ ಸೈಂಟಿಫಿಕ್ ಆಗಿ ಕಾರಣ ಹುಡುಕ್ತಕ್ಕಂಥದಕ್ಕೆ ರಾಜ್ಯ ಮಟ್ಟದಲ್ಲಿ ಒಂದು ಮೀಟಿಂಗ್ ಮಾಡ್ತಾ ಇದೀನಿ ನಾನು ಬಹುಸ ನೆಕ್ಸ್ಟ್ ವೀಕು ಮೀಟಿಂಗ್ ಮಾಡ್ತೀನಿ ಮಂತ್ರಿ ಮತ್ತೆ ನಾನು ಅಧಿಕಾರಿಗಳು ಮಾಡ್ತಕ್ಕಂಥ ಕೆಲಸ ಮಾಡ್ತೀನಿ ಮತ್ತೆ ರೈಲ್ವೆ ಬ್ಯಾರಿಕೇಡು ಎಲ್ಲ ಕಡೆ ಮಾಡಿಲ್ಲ ನಾವು ಶುರು ಮಾಡಿದ ಬಿಜೆಪಿ ಪಿ ಸರ್ಕಾರ ಇದ್ದಾಗ ಮಾಡಲಿಲ್ಲ ನಿಲ್ಲಿಸ್ಬಿಟ್ಟಿದ್ರು ಅದಕ್ಕೆ ಪರಿಸರ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಮಾನಿಲ್ಯ ನಿಯಂತ್ರಣ ಮಂಡಳಿ ಅವರ ಅಧ್ಯಕ್ಷರು ನಾನು ಫಾರೆಸ್ಟ್ ಮಿನಿಸ್ಟ್ರು ಅಧಿಕಾರಿಗಳ ಜೊತೆ ಮೀಟಿಂಗ್ ಮಾಡ್ತೀನಿ ಒಂದು ಎಲ್ಲೆಲ್ಲಿ ರೈಲ್ವೆ ಬ್ಯಾರಿಕೇಡ್ ಇಲ್ಲ ಅಲ್ಲೆಲ್ಲ ಕಡೆ ರೈಲ್ವೆ ಬ್ಯಾರಿಕೇಡ್ ಆಗ್ತಕ್ಕಂಥದ್ದು ತಂತಿ ಬೇಲಿ ಉಪಯೋಗ ಇಲ್ಲ ಯಾಕಂದ್ರೆ ತಂತಿ ಬೇಲಿ ಇದ್ರೆ ಆನೆಗಳು ಅದನ್ನ ಬಿಟ್ಟು ದಾರಿ ಮಾಡ್ಕೊಂಡು ಬರ್ತಕ್ಕಂಥದ್ದು ನಡೀತದೆ ತಂತಿ ಬೇಲಿ ಆಗಲ್ಲ ಬ್ಯಾರಿಕೇಡ್ ರೈಲ್ವೆ ಬ್ಯಾರಿಕೇಡನ್ನ ಇನ್ನೊಂದು ವರ್ಷದಲ್ಲಿ ಎಲ್ಲೆಲ್ಲಿ ರೈಲ್ವೆ ಬ್ಯಾರಿಕೇಡ್ ಅಗತ್ಯ ಇದೆ ಅಲ್ಲೆಲ್ಲ ಕೂಡ ರೈಲ್ವೆ ಬ್ಯಾರಿಕೇಡ್ ಆಗ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಆಮೇಲೆ ಪ್ರಾಣಿಗಳು ಹೊರಗಡೆ ಬರದಂತೆ ಕಾಡಿನಲ್ಲಿ ಕಾವಲು ಕಾಯ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಸೂಚನೆ ಕೊಟ್ಟಿದ್ದೀನಿ ನಿನ್ನೆ ಬೆಳಗ್ಗೆಯಿಂದ ರಾತ್ರಿ ಒಂಬತ್ತುವರೆವರೆಗೆ ಎಲ್ಲ ಇಲಾಖೆಗಳನ್ನು ಕೂಡ ರಿವ್ಯೂ ಮಾಡಿದ್ದೀನಿ ಜಿಲ್ಲೆಗೆ ಸಂಬಂಧಪಟ್ಟಂಥ ಇಲಾಖೆಗಳು ವಿಶೇಷವಾಗಿ ಎಕ್ಸೈಸ್ ಡಿಪಾರ್ಟ್ಮೆಂಟು ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟು ಸ್ಟ್ಯಾಂಪ್ಸ್ ಆ್ಯಂಡ್ ರಿಜಿಸ್ಟ್ರೇಷನ್ನು ಮತ್ತು ಆರ್ ಟಿ ಒ ಆರ್ ಟಿ ಒ ಸಾರಿಗೆ ಇಲಾಖೆ ಇವನ್ನು ಕೂಡ ರಿವ್ಯೂ ಮಾಡಿದ್ದೀನಿ ಸಣ್ಣ ನೀರಾವರಿ ಕರ್ನಾಟಕ ಐ ಮೀನ್ ಕಾವೇರಿ ನೀರಾವರಿ ನಿಗಮ ಮೈಸೂರು ಏರ್ಪೋರ್ಟ್ ಎಕ್ಸ್ಪ್ಯಾನ್ಷನ್ ವರ್ಕು ಅದ್ರ ಬಗ್ಗೆ ಕೂಡ ರಿವ್ಯೂ ಮಾಡಿದ್ದೀನಿ ಅವರು ನ್ಯಾಷನಲ್ ಹೈವೇ ಅಥಾರಿಟಿ ಅವರು ಕೂಡ ಬಂದಿದ್ದರು ಸೊ ಜಿಲ್ಲೆಗೆ ಸಂಬಂಧಪಟ್ಟಂತ ಎಲ್ಲ ಇಲಾಖೆಗಳು ಕೂಡ ರಿವ್ಯೂ ಮಾಡಿದ್ದೀನಿ ಮತ್ತೆ ಅಾ ದೇವಿ ಬರಿಬೇಕು ಅಂತ ಹೇಳಿದಿದೆ ಪ್ರತಿ ಏನು ಮಾಡಿರೋ ಏನು ಇನ್ಸ್ಟ್ರಕ್ಷನ್ಸ್ ಕೊಟ್ಟರು ಅಲ್ಲಿ ಕಲಾಕಾರರಿಗೆ ಗೊತ್ತು ಅಂತ ಹೇಳಿದಿದೆ ಮೊನ್ನೆ ವಿಶೇಷವಾಗಿ ಈ ವರ್ಷ ಕೃಷಿ ಇಲಾಖೆ ಬಗ್ಗೆ ಕೂಡ ಬಹಳ ಸುದೀರ್ಘವಾಗಿ ಚರ್ಚೆ ಮಾಡಿದ್ದೀವಿ ಜೂನ್ ಇಂದ ಸೆಪ್ಟೆಂಬರ್ವರೆಗೆ ಈ ಸಾರಿ ಮಳೆ ಜಾಸ್ತಿ ಆದರೂ ಕೂಡ ಸೆಪ್ಟೆಂಬರ್ವರೆಗೆ इपत्मूर् पर्सेंट डिट इत थ्री पर्सेंट कर्नाटक राज्य ಇಂದ ಅಕ್ಟೋಬರ್ ಬಲನಗರ ಸೆಪ್ಟೆಂಬರ್ ಅಲ್ಲಿ ಡಿಫಿಸಿಟ್ ಇತ್ತು ಕೋಲಾರಾವ್ ಅ ಅಕ್ಟೋಬರ್ ಅಲ್ಲಿ ಮೇಕಪ್ ಆಯಿತು ಈ ಸಾರಿ ವಾರ್ಡ್ ಜಾಸ್ತಿ ಮળે ಬಿಡಿದೆ ಆಮೇಲೆ இசாரி நம்ம ஜலாசயெல்லாம் தம்பி தாவ தமிழ்நாடிகோழ பாயிண்ட் எரோ எம் சி நீர் கொடுத்து நூற எப்பத்தோழ பாயிண்ட் எரோ ஐந்து டி எம் சி நீர் கொடுப்பாங்க ಇದು ಹೋಗಿರದಲ್ಲದೆ ನೂರ ಐವತ್ತು ಟಿ ಎಂ ಸಿ ನೀರು ಜಾಸ್ತಿ ಹೋಗಿದೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ